ಚೈತ್ರ, ಏನ್ ಮಾಡ್ತಿದ್ಯಾ? ಯಾಕೆ?
ಇನ್ನೇನಾದ್ರೂ ಆಸೆ ಇತ್ತು ಅಂದ್ರೆ site ತಗೋಬೇಕು, ಮನೆ ಕಟ್ಬೇಕು ಅಂತ ಏನಾದ್ರೂ ಆಸೆ ಇದ್ರೆ ಇಲ್ಲಿಂದ ಮಣ್ ತಗೋದ್ರೆ ಈಡೇರುತ್ತಂತೆ. ಅದಕ್ಕೆ ಒಂಚೂರು ಕೆಳಗಡೆಯಿಂದ ತಗೊಳ್ಳಿ ಮಣ್ಣು ಅಂದ್ರು.
ಹ.
ಅದಕ್ಕೆ ಕೆಳಗಡೆ ಹೋಗೋಣ ಅಂತ ಮಾಡ್ತಿದೀನಿ, ಬರ್ತಾನೆ ಇಲ್ಲ ಮಣ್ಣು.
ಒಂದ್ ಆರಿನ ಗುದ್ಲಿನ ತಗೊಬಂದ್ಬಿಡ್ಬೇಕಾಗಿತ್ತು, ಬಂದ್ ಬಂದವ್ರಿಗೆಲ್ಲ ಮಣ್ಣು ಎತ್ಕೊಡೋದಕ್ಕೆ.
ಅಲ್ವಾ?
ಹ್ಮ್.
ಒಳ್ಳೆ ಬಿಸ್ನೆಸ್ ನಂಗೆ.
ಹ್ಮ್ ಹ್ಮ್.
ಅದೇ ದುಡ್ಡಲ್ಲಿ site ಮನೆ ಎಲ್ಲ ತಗೊಂಡು. ಹಾ.
ಓ.
ಯಾವ ಕಡೆಯಿಂದ ಆಂಟಿ? ಈ ಕಡೆ. ಹಾ, ಕಬ್ಬನ್ ಗದ್ದೆಯಿಂದ ಒಳಗಡೆಯಿಂದ ಹೋಗ್ಬೇಕಾ? ಗಾಡಿ ಪಕ್ಕನಾ? ಓಕೆ, ಇದೇ ಪಾರ್ಕಿಂಗಾ? ಮತ್ತೆ ಆ ಕಡೆ ದೇವಸ್ಥಾನ? ಹಾ, ಓ, ಹಿಂಗ್ ಹೋಗ್ಬಾರ್ದ.
ಬಿಟ್ಬಿಟ್ಟವ್ರೆ ಇಲ್ಲಿ. ಹಿಂಗ್ ಬರ್ಬೇಕು ಇಲ್ಲಿ ಇಲ್ಲಿ ಸೀದಾ.
ಓಕೆ, ಇದು ಭೂವರಹ ಸ್ವಾಮಿ ದೇವಸ್ಥಾನ. ಇದು ಮೈಸೂರು ಡಿಸ್ಟಿಕ್ ಮಂಡ್ಯ ಪಾಂಡವಪುರದ ಹತ್ರ ಇದೆ, ಮಂಡ್ಯ ಡಿಸ್ಟಿಕ್ ಸೇರುತ್ತೆ. ಸೊ ಇಲ್ಲಿ ಮನೆ ಕಟ್ಟೋರು, site ತಗೋಬೇಕು, ಏನಾದ್ರೂ ಸಂತಾನ ಅದು ಇದು ಇದ್ರೆ ಇಲ್ಲಿಗೆ ಬಂದು ದೇವಸ್ಥಾನಕ್ಕೆ ಹೋಗ್ತಾರೆ. ನಾವು ನೋಡ್ಕೊಂಡ್ ಬರೋಣ ಹೇಗಿದೆ ದೇವಸ್ಥಾನ, ದೇವ್ರು ಅಂತ ನೋಡೋಣ. ಸೊ ಭೂ ವರಾಹ ಸ್ವಾಮಿ ದೇವಸ್ಥಾನಕ್ ಬರೋರು ತುಳಸಿ ಹಾರ ತಗೊಂಬನ್ನಿ. ಸೊ ಇಲ್ಲಿ ನಾವು ಬಂದ್ವಿ. ಇದ್ರ ದೇವ್ರು ಹೇಮಾವತಿ ನದಿ ತೀರದಲ್ಲೇ ಇದೆ.
ಕೊಡು, ಮಾಡಿ ತೆಗಿತೀನಿ ನಿಮ್ದು.
ದೇವಸ್ಥಾನದೊಳಗ್ ಹೋಗ್ತಾ ಇದೀವಿ ಕಾರ್ ಪಾರ್ಕ್ ಮಾಡಿ.
ಏನ್ ಸಖತ್ತಾಗ್ ಆಯ್ತಲ್ಲ?
ಏನ್
ಕವರ್ ತಗೊಂಡೋಗಿ ಅಲ್ಲಿ ಬಂಟುಗಳಿ ಬಲಭಾಗದಲ್ಲಿ.
ಕವರ್ ಐತೆ ಬಿಡಿ.
ಕವರ್ ತಗೋಬೇಕಾ? ಇದೇನಕ್ಕೆ?
ಮಂಡಕ್ಕಿ ಬೇಕಾ ತಗೊಂಡೋಗಿ ಗೋಧಿ ಬರುತ್ತೆ ಅಮ್ಮನ ಮುದ್ದೆಲಿ ಬಳೆ
ಎಷ್ಟು ಇದು?
ಐವತ್ತು.
ಕೇಳಾರೆ ಅವೇನು ಇದಕ್ಕೆಲ್ಲ ಐವತ್ತು ರೂಪಾಯಿ.
ಏನೋ.
ಸೊ ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಕಡೆ ಮುಂದೆ ಬರೋರು ಮುಂದೆಯಿಂದ ಕಾರ್ ಪಾರ್ಕ್ ಮಾಡಿ ಈ ಕಡೆ ಬರ್ತಾ ಇದೀವಿ.
ನನ್ಗೇನೋ ತುಂಬಾ ದೊಡ್ಡದಾಗೆ ಮಾಡ್ತಾವ್ರೆ ಅನ್ಸ್ತೈತೆ.
ದೊಡ್ಡದಾಗ್ ಮಾಡ್ತಿದ್ದಾರೆ. ಗೋಪಾಲ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದಕ್ಕೂ ಜಾಸ್ತಿ ದೊಡ್ಡದಾಗತ್ತೆ ಅನ್ಸುತ್ತೆ.
ಯಾವ್ದ್ ನಿನ್ ಕಟ್ಟಿಸಿರೋದು? ನಿಂತ್ಕೋ ಇಲ್ಲಿ ಹೋಗ್ಲಿ. ಹಾ, ಇನ್ನು ಒಂದ್ ಜರ ದೊಡ್ಡ ಕರ ಕಟ್ಟೋದ್ ಬಿಟ್ಟು ಏನ್ ಇದು ಚಿಕ್ಕದ್ ಕಟ್ಟಿದ್ಯಾ? ಏನೋ ಕಟ್ಟಿದಿರೋದು ಅದು? ಈಗ ರಿಪೀಟ್ ಮಾಡು. ಓ, ಇದು ಮನೆ ಕಟ್ಟೋ ತರನಾ?
ಮೂಲೆಯಿಂದ ದೇವಸ್ಥಾನದ ಕುಬೇರ ಮೂಲೆ ಬಂದು ಮಣ್ ತಗೊಂಡು ಹೋದ್ರೆ, ನಾವೇನಾದ್ರೂ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಈಡೇರುತ್ತೆ ಅಂತ.
ಹ್ಮ್
ನೋಡೋಣ ಮತ್ತೆ.
ಹಿಂಗ್ ಇಟ್ಕೊಂಡ್ ಹಿಂಗ್ ಪೂಜೆ ಮಾಡ್ತಾರೆ.
ನೋಡ ಅಲ್ಲಿ ಎಲ್ಪ ಮಣ್ಣಿಗೆ ಹಾಕ್ತ.
ಅಲ್ಲ
ಮಣ್ಣು ತೀರ್ಥ ಮಣ್ಣಿಗೆ ಹಾಕ್ತಾ ಇರೋದು.
ಹ್ಞೂ ಕಣ, ಒಳ್ಳೆ ಕತೆಗಳು.
ಇಟ್ಕ ತಕ ಇರೋರ್ಗೆ, ಮಣ್ಣು ತಕ ಇರೋರ್ಗೆ ಹಾಕಿ ಪೂಜೆ ಮಾಡಿ. ಇವು ಮೂಳ್ತವೆ ಇದ್ದದು ಮಣ್ಣು.
ಏನ? ಹಾ, ಸುಮ್ನೆ ಒಂದ್ ಪೇಪರ್ ಇಟ್ಬಿಟ್ಟು ಹಾಕ್ಬಿಟ್ರ.
ಹಾ.